ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಹೋ, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ತುಂಬಾನೇ ಚೆನ್ನಾಗಿದ್ದೀನಿ. ಇವತ್ತು ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಸೊ ಅದನ್ನು ಹೇಳ್ತೀನಿ. ಎಲ್ಲಿಗೂ ಹೋಗ್ತಾ ಇರೋದು ನಾನು ವಿಡಿಯೋ ಮಾಡಿರಲಿಲ್ಲ. ಸೊ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾವು ರಿಟರ್ನ್ ಮನೆಗೆ ಹೋಗ್ತಾ ಇದ್ದೀವಿ. ನಾವು ಶಿರ್ಸಿಗೆ ಬಂದಿದ್ವಿ, ಅಂದರೆ ನನ್ನ ಅಮ್ಮನ ಮನೆಗೆ. ಇವಾಗ ನಾನು ರಿಟರ್ನ್ ನಮ್ಮ ಊರಿಗೆ ಹೋಗ್ತಾ ಇದ್ವಿ, ಕುಂದಾಪುರಕ್ಕೆ. ಇಲ್ಲಿ ನೋಡಿ, ನಮ್ಮ ಅಪ್ಪ ಅಮ್ಮ, ಹಾಗೆ ಇಲ್ಲೋಡಿ ಇಲ್ಲೊಬ್ರು ಇದ್ದಾರೆ. ಸೊ ಇವ್ರನ್ನು ಕರ್ಕೊಂಡು ಹೋಗೋಕ್ಕೋಸ್ಕರ ಬಂದಿದ್ವಿ. ಇವಾಗ ಮನೆಗೆ ಹೊರಟಿದ್ದೀವಿ. ನೋಡಿ, ನಮ್ಮ ಸಿದ್ದಾಪುರ ರೋಡ್ ಇದು. ಹೊರಟಿದ್ದು ಬೆಳಗ್ಗೆ ಹೊರಟು ಇವಾಗ ಮತ್ತೆ ರಿಟರ್ನ್ ಹೊರಟಿದ್ದೀವಿ. ನಮಗೆ ದೇವಿಮನೆ ಘಾಟಿಯಿಂದ ಬರ್ಲಿಕ್ಕೆ ಆಗಿಲ್ಲ, ಯಾಕೆಂದ್ರೆ ಅಲ್ಲಿ ನಮ್ಮ ಮೂರು ತಿಂಗಳು ವೆಹಿಕಲ್ಸ್ ಯಾವುದು ಬಿಡಲ್ಲ ಅಂತ ಹೇಳ್ತಾ ಇದ್ದಾರೆ. ನಮ್ಗೆ ಆ ಕಡೆಯಿಂದ ಬಂದ್ರೆ ಈಸಿ ಆಗ್ತಿತ್ತು, ಬಟ್ ಇವಾಗ ಈ ರೂಟಲ್ಲೇ ಹೋಗ್ಬೇಕು. ನಾವು ಮಾಮೂಲಿ ಇದೇ ರೂಟಲ್ಲಿ ಹೋಗ್ತಿದ್ವಿ ಯಾವಾಗಲೂ, ಅದು ಸ್ವಲ್ಪ ಸುತ್ತಾಗತ್ತೆ ಅಂತ ಹೇಳ್ಬಿಟ್ಟು. ಆದ್ರೆ ಈ ನಾಯಿನೆಲ್ಲ ತಗೊಂಡು ಹೋಗ್ಬೇಕಾದ್ರೆ ಅಲ್ಲಿ ಬೆಸ್ಟ್ ಇತ್ತು, ಯಾಕಂದ್ರೆ ಇಲ್ಲಿ ತುಂಬಾ ತಿರುವು ಇದೆ. ಹಂಗಾಗಿ ಅಪ್ಪ, ನಾಯಿ ಜೊತೆ ಪಯಣ ಹೆಂಗುಂಟು? ನಾಯಿ ಗಾಡಿ ರಾಡಿ ಮಾಡಿದ್ರೆ ಅಪ್ಪಂಗ್ ನಾಳೆ ಕ್ಲೀನಿಂಗು. ಹ್ಮ್
ನಾವು ಇವಾಗ ಹೋಗ್ತಾ ಇರೋದು ಸಿದ್ದಾಪುರ ರೂಟು. ದೇವಿಮನೆ ಘಾಟಿ ರೂಟಲ್ಲಿ ವೆಹಿಕಲ್ ಎಲ್ಲ ಹೋಗೋಕ್ಕೆ ಬಿಡ್ತಾ ಇಲ್ಲ ಅಂತ ಹೇಳಿದರು. ಮತ್ತು ನಾವು ಹೋಗಿ ಸುಮ್ಮನೆ ರಿಟರ್ನ್ ಬರೋದು ಬೇಡ ಅಂತ ಹೇಳ್ಬಿಟ್ಟು ಈ ರೂಟಲ್ಲೇ ಬಂದ್ವಿ. ಯಾವಾಗಲೂ ನಾವು ಇಲ್ಲೇ ಹೋಗೋದು, ಆದರೆ ಒಂದೊಂದು ಸಾರಿ ಆ ಕಡೆ ರೂಟಲ್ಲಿ ಹೋಗ್ತೀವಿ. ಎಲ್ಲಾದರೂ ನಮ್ಮೂರು ಮಧ್ಯದಲ್ಲಿನೇ ಸೆಂಟ್ರಲ್ಲಿ ಸಿಗೋದು. ಹಾಗೆಯೇ ಇವತ್ತು ನಾಯಿನೆಲ್ಲ ಕರ್ಕೊಂಡು ಹೋಗೋದಿತ್ತು, ಹಾಗಾಗಿ ಗಾಡಿ ತೊಗೊಂಡು ಬಂದಿದ್ವಿ. ನಮ್ಮ ನಾಯಿಗೆ ಮಧ್ಯೆ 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 ನಿಲ್ಲಿಸ್ಕೊಂಡು ಪಾಪ ಅದಕ್ಕೆ ಏನಂದರೆ ವಾಮಿಟ್ ಬಂದಂಗೆ ಆಗ್ತಾಯಿತ್ತು. ಮೊದಲನೇ ಬಾರಿ ಕಾರಲ್ಲಿ ಹೋಗೋದ್ರಿಂದ ಸ್ವಲ್ಪ ಹೊಟ್ಟೆ ತೊಳಸ್ದಂಗೆಲ್ಲ ಆಗ್ತಾಯಿತ್ತು. ಹಾಗಾಗಿ ಮಧ್ಯೆ ಮಧ್ಯೆ ನಿಲ್ಲಿಸಿ ಹೋಗ್ತಾಯಿದ್ವಿ.
ನಾಯಿನ ಗಾಡಿ ಮೇಲೆ ತಗೊಂಡೋಗೋದಂದ್ರೆ ಸ್ವಲ್ಪ ಟೆನ್ಷನ್ ಆಗತ್ತೆ, ಯಾಕಂದ್ರೆ ಇದಕ್ಕೆ ಯಾವಾಗ್ಲೂ ರೂ ರೂಢಿ ಇಲ್ಲ ಕರ್ಕೊಂಡೋಗಿ. ವಾಮಿಟ್ ಮಾಡ್ತಾ ಇದೆ ತುಂಬಾ. ಅಂದ್ರೆ ಇಲ್ಲಿ ತುಂಬಾ ತಿರುವು ಇದೆಯಲ್ಲ, ಹಾಗಾಗಿ ಅಭ್ಯಾಸ ಇರೋದ್ರ ಇರೋದ್ರಾದ್ರೆ ವಾಮಿಟ್ ಮಾಡ್ತಿರ್ಲಿಲ್ಲ, ಬಟ್ ಗಲೀಜ್ ಮಾಡ್ತಾ ಇದೆ ಒಂಥರ.
ನಾವು ಬೆಳಗ್ಗೆ ಬಂದಿದ್ದು. ಬೆಳಗ್ಗೆ ಅಂದರೆ ಫುಲ್ ಎಲ್ಲ ಐಟಮ್ ಎಲ್ಲ ಗಾಡಿಯಲ್ಲಿ ತುಂಬಿಸ್ಕೊಂಡು, ಹಾಗೆಯೇ ನಾಯಿನೆಲ್ಲ ತುಂಬಿಸ್ಕೊಂಡು ಮಧ್ಯಾಹ್ನನೇ ಮನೆಗೆ ಹೊರಟ್ವಿ. ಯಾಕೆಂದರೆ ತುಂಬ ಬ್ಯುಸಿ ಇದ್ವಿ. ಏನಂದರೆ ನಮ್ಮೂರಲ್ಲಿ ಜಾತ್ರೆ ನಡೀತಾ ಇತ್ತು, ಕೋಡಿ ಹಬ್ಬ. ಸೊ ಅದರಲ್ಲಿ ನಾವು ಇಡ್ಲಿ ಕ್ಯಾಂಟೀನನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಸೊ ಹಾಗಾಗಿ ನಮಗೆ ಅಂದರೆ ಮಗು ಎಲ್ಲ ಚಿಕ್ಕದಿರೋದ್ರಿಂದ ಅಮ್ಮ ಮತ್ತು ಅಪ್ಪ ನಮಗೆ ಹೆಲ್ಪಿಗೆ ಬೇಕಿತ್ತು. ಹಾಗಾಗಿ ಅಮ್ಮ ಅಪ್ಪಂಗೆ ನಾವು ಒಂದು ಎರಡು ದಿನ ಮುಂಚೆನೇ ಕರ್ಕೊಂಡು ಹೋದ್ವಿ. ಹಾಗೆ ಇನ್ನೊಂದು ಎಂತ ಅಂದರೆ, ಈ ವ್ಲಾಗು ಸ್ವಲ್ಪ ಲೇಟಾಗಿ ನಿಮಗೆ ನಾನು ಹಾಕ್ತಾಯಿದ್ದೀನಿ. ಯಾಕಂದರೆ ನಾವು ತುಂಬ ಬ್ಯುಸಿ ಇರೋದ್ರಿಂದ ನನಗೆ ಎಡಿಟಿಂಗ್ ಮಾಡೋಕ್ಕೆಲ್ಲ ಆಗಿರಲಿಲ್ಲ. ಹಾಗಾಗಿ ಆದರೆ ವೀಡಿಯೋಸ್ ಎಲ್ಲ ಮಾಡಿ ಇಟ್ಕೊಂಡಿದ್ದೆ. ಬಟ್ ಇವಾಗ ನಾನು ಪ್ರತಿಯೊಂದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನಾವು ಮೊದಲನೇ ಬಾರಿ ಈ ಜಾತ್ರೆಯಲ್ಲಿ ನಾವು ಕ್ಯಾಂಟೀನ್ ಇಟ್ಟಿರೋದು. ಒಮ್ಮೆ ನೋಡೋಣ ಯಾವ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು ನೋಡೋಣ ಅಂತ ಹೇಳ್ಬಿಟ್ಟು ಟ್ರೈ ಮಾಡಿದ್ದೀವಿ. ಹಾಗೆಯೇ ಇದೇ ಇನ್ನು ನೆಕ್ಸ್ಟ್ ವ್ಲಾಗಲ್ಲೆಲ್ಲ ನಾನು ಹಾಕ್ತೀನಿ, ನಾವು ಕ್ಯಾಂಟೀನ್ ಎಲ್ಲಿ ಮಾಡಿದ್ವಿ, ಹಾಗೆಯೇ ಹೇಗಾಯಿತು ನಮಗೆ, ಅದ್ರದ್ದು ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಅದನ್ನೆಲ್ಲ ಹೇಳ್ತೀನಿ ನಾನು. ಸೊ ಹಾಗೆಯೇ ಇವಾಗ ನಾವು ಆಲ್ಮೋಸ್ಟ್ ನಮ್ಮ ಊರಿನ ಹತ್ರ ಬಂದ್ವಿ. ಅಂದರೆ ನನ್ನ ತಂದೆ ಊರು ಕುದ್ರಿಗಿ. ಸೊ ಆ ಊರ ಹತ್ರ ಬಂದ್ವಿ. ಹಾಗೆಯೇ ಇನ್ನೂ ತುಂಬ ಹೊತ್ತಾಗತ್ತೆ, ಯಾಕಂದರೆ ಈ ಘಾಟಿ ಇಳಿದು ಮತ್ತು ಮೇನ್ ರೋಡ್ ಬರೋಕ್ಕೆ ಸೊ ಅಲ್ಲಿ ತನಕ ಸಖತ್ ಏನಂತಾರೆ ತ್ರಾಸಾಗತ್ತೆ ಗಾಡಿ ಮೇಲೆ, ವಾಮಿಟ್ ಬಂದಂಗೆ ಆಗೋದು ಆ ಥರ ಎಲ್ಲ ಆಗತ್ತೆ. ಯಾಕಂದರೆ ಫುಲ್ ತಿರುವು ಇದೆ ಈ ರೂಟು, ಹಾಗಾಗಿ ಸ್ವಲ್ಪ ಕಷ್ಟ ಆಗತ್ತೆ. ಇವಾಗ ಜಸ್ಟ್ ನಾವು ರೀಚ್ ಆದ್ವಿ. ಇದು ಹೊನ್ನಾವರ, ಹೊನ್ನಾವರದ ಹತ್ರ ನಾವು ಬಂದು ರೀಚ್ ಆದ್ವಿ. ಇನ್ನು
ಅಂತೂ ಇಂತೂ ಇವಾಗ ಘಾಟಿ ಇಳಿದು ಬಂದ್ವಿ. ಸುಸ್ತಾಗೋಯ್ತು ಫುಲ್ಲು. ಹೊನ್ನಾವರ ಹೊನ್ನಾವರ ಬ್ರಿಡ್ಜಲ್ಲಿ ಬ್ರಿಡ್ಜಲ್ಲಿ ಇದೀವಿ ಇವಾಗ. ಬ್ರಿಡ್ಜ್ ದಾಟ್ತಾ ಇದೀವಿ. ಇದೇ ಬ್ರಿಡ್ಜ್, ಶರಾವತಿ ಶರಾವತಿ ಬ್ರಿಡ್ಜ್ ಇದು.
ಬರಲೇ ಇಲ್ಲ ನಮ್ಮ ಬ್ರಿಡ್ಜಿಗೆ.
Lorry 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 lorry.
ಈ ಸುಣ್ಣ ಎಲ್ಲ ಬೇಯ್ತೀರಲ್ಲ, ಸುಣ್ಣ ಸುಡೋದು.
ಸುಣ್ಣ ಸುಡೋರ.
ಹ್ಮ್ ಅವ್ರಿಗೆ ಯಾವ ಜಾತಿ ಹೇಳ್ತಾರೆ ನೀವು?
ಯಾವ ಜಾತಿ?
ಹೋಗ್ಕರ್ತೀವಿ ಬಾರಿತಾ ಗಾಡಿ.
ಅಂತೂ ಇಂತೂ ನಾವು ನಮ್ಮ ಊರಿಗೆ ಬಂದು ರೀಚ್ ಆದ್ವಿ. ಆ, ಕುಂದಾಪುರಕ್ಕೆ ರೀಚ್ ಆದ್ವಿ ಇವಾಗ. ಆ, ಏಳುವರೆ ಆಯ್ತು ಕರೆಕ್ಟ್. ಏಳುವರೆಗೆ ಬಂದು ರೀಚ್ ಆಗಿದ್ದೀವಿ.
ಇವಾಗ ಮನೆಗೆ ಬಂದು ಮುಟ್ಟಿದ್ವಿ ನಾವು. ಆ, ಒಂದಿಷ್ಟು ಐಟಮ್ ಎಲ್ಲ ತರೋದಿತ್ತು, ಸೊ ಅದನ್ನೆಲ್ಲ ತ ತಗೊಂಡು ಬಂದ್ವಿ ಹೋಗಿ. ಹೋಗಿ ಬಂದ್ವಿ ಇವಾಗ. ಓಕೆ, ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ಲೈಕ್ ಮಾಡಿ, ಸೊ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀವಿ. ಬಾಯ್ ಬಾಯ್.